ಸ್ನೇಹಿತರೆ, ಕೆಲವೊಮ್ಮೆ ಕೆಲವೊಂದು ಗೀತೆಗಳು ಯಾವುದೋ ಬೇಸರದಲ್ಲಿದ್ದಾಗ, ಏಕತಾನತೆಯಲ್ಲಿದ್ದಾಗ, ಏಕಾಂತ ಬೇಕು ಅನ್ನಿಸಿದಾಗ, ಅಥವಾ ನಾನೂ ಕೂಡ ಮತ್ತೊಬ್ಬರ ಹಾಗೆ ಗೆಳತಿಯನ್ನು ಪಡೆಯಬೇಕು ಅಂತ ಅನ್ನಿಸಿದಾಗ, ಪ್ರೇಮದ ಉನ್ಮಾದದಲ್ಲಿ ತೇಲಬೇಕು ಅಂತ ಅನ್ನಿಸಿದಾಗ ಕೆಲವೊಂದು ಸಾಹಿತ್ಯ, ಕೆಲವೊಂದು ಸಂಗೀತ ಮತ್ತು ಕೆಲ ಸಿನಿಮಾ ಗೀತೆಗಳು ಮನಸ್ಸನ್ನು ತುಂಬಾ ಆವರಿಸಿಬಿಡುತ್ತವೆ. ಒಂದು ವಿಷಯವನ್ನು ಹೇಗೆ ಜನರಿಗೆ ತಲುಪಿಸಬೇಕು ಅನ್ನೋದು ಮುಖ್ಯ. ಅದರಲ್ಲಿ hamsalekha ಸಿದ್ಧಹಸ್ತರು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಅವರ ಎಷ್ಟೋ ಗೀತೆಗಳನ್ನು ಕೇಳಿ ನೀವು, ಆ ಒಂದು ಗೀತೆಗಳಲ್ಲಿ ದ್ವಂದ್ವಾರ್ಥ ಇರುತ್ತೆ, ಆದರೆ ಅದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಚಿತ್ರಲೇಖ ಅನ್ನೋ ಒಂದು ಸಿನಿಮಾದ ಬಗ್ಗೆ ನಾವು ಹೇಳಲೇಬೇಕು. ಆ ಸಿನಿಮಾದಲ್ಲಿ ಒಂದು ಗೀತೆ ಇದೆ, ಓ ಮಂದಾಕಿನಿ ನನ್ನಾಕೆ ನೀ, ನೀನಾಗೆ ಕೇಳು ನಾನು ಬೇಡ ಅನ್ನೋದಿಲ್ಲ, ನಾನಾಗೆ ಏನು ನಿನ್ನ ಕೇಳೋದಿಲ್ಲ. ಈ ಗೀತೆ ಅದೆಷ್ಟರ ಮಟ್ಟಿಗೆ ಮನಸ್ಸಿಗೆ ಆನಂದವನ್ನು ಕೊಡುತ್ತೆ ಅಂದರೆ, ಗೀತೆಯ ಒಳಾರ್ಥ ಬೇರೆ. ಇಲ್ಲಿ ಆತ ಆಕೆಯನ್ನು ಪಲ್ಲಂಗಕ್ಕೆ ಕರಿತಾ ಇರ್ತಾನೆ, ಆದರೆ ಶಯನೋತ್ಸವಕ್ಕೆ ಸಿದ್ಧವಾಗುವಂತಹ ಆತನ ಮನಸ್ಸು ಬೇಡುವಂತಹ ರೀತಿ ಪ್ರತಿಯೊಬ್ಬರಿಗೂ ಆತನ ಭಾವಗಳನ್ನು ವ್ಯಕ್ತಪಡಿಸುವಂತಹ ರೀತಿಯನ್ನು ನೋಡಿ ಎಲ್ಲರಿಗೂ ಇಷ್ಟವಾಗಬೇಕು. ಆ ರೀತಿಯಾಗಿ ಸಾಹಿತ್ಯವನ್ನು ರಚಿಸಿದ್ದಾರೆ. ಅವರು ಬಳಸಿರುವಂತಹ ಪದಗಳ ಬಗ್ಗೆ ಹೇವರಿಕೆಯಾಗಲಿ ಹುಟ್ಟೋದಿಲ್ಲ. ಮತ್ತೆ ಮತ್ತೆ ಗುನುಗಬೇಕೆನಿಸುವಂತಹ, ಮತ್ತೆ ಮತ್ತೆ ಕೇಳಬೇಕೆನಿಸುವಂತಹ, ಸಂಗೀತಯಾನದಲ್ಲೇ ನಮ್ಮನ್ನು ಮುಳುಗಿಸಿ ಬಿಡುವಂತಹ ಗೀತೆ ಅದು. ಅದರ ಸಾಹಿತ್ಯವನ್ನು ನೋಡೋದಾದರೆ ಹೀಗಿದೆ ನೋಡಿ. ಓಹೋ ಮಂದಾಕಿನಿ ನನ್ನಾಕೆನಿ, ನಾನಾಗೆ ನಿನ್ನ ಏನು ಕೇಳೋದಿಲ್ಲ, ನೀನಾಗೆ ನೀಡು ಬೇಡ ಅನ್ನೋದಿಲ್ಲ, ಇಂದಾದರೂ ಮುಂದಾದರೂ ಪಲ್ಲಂಗ ಸೇರಬೇಕು. ಮೇಘಗಳ ರಂಗಾವಳಿ ತಾರೆಗಳ ದೀಪಾವಳಿ, ದಿನಕರನ ಬಿಸಿಯೋಗರ ಚಂದಿರನ ಪ್ರಣಯಾತುರ, ಪ್ರತಿದಿನವೂ ಇರುವುದು ಯೌವನವೂ ಸರಿಯುವುದು, ಮದುವೆಗಳ ಮಧುಮಾಸವು ಮಿಲನಗಳ ಶುಭಕಾಲವು, ಕೋಗಿಲೆಯ ಗಾನಾಮೃತ ಮಂಜುಮಳೆ ಪಂಚಾಮೃತ, ಪ್ರತಿ ವರುಷ ಇರುವುದು ಯೌವನವು ಸರಿಯುವುದು. ಓ ಮಂದಾಕಿನಿ ನನ್ನಾಕೆನಿ. ಬಯಕೆಗಳ ಬಯಲಾಟದಿ ಕನಸುಗಳ ಕೋಲಾಟಕ್ಕೆ, ನಾಚಿಕೆಯ ನವಿಲೂರಲಿ ಮನ್ಮಥನ ಹುಲಿವೇಷಕ್ಕೆ, ಕರೆಯುತ್ತಿದೆ ಯೌವನ ಸಿಂಗರಿಸಿ ಬರುವೆಯ, ಸಂಗಮದ ನಡುನೀರಲಿ ಪ್ರೇಮಿಗಳ ಶಯನೋತ್ಸವ, ಮನಸ್ಸುಗಳ ಅಂಬಾರಿಲಿ ಮಿಥುನಗಳ ವಿಜಯೋತ್ಸವ, ಪಡೆಯಲಿದೆ ಯೌವನ ಸಮ್ಮತಿಯ ತರುವೆಯ. ಓ ಮಂದಾಕಿನಿ ನನ್ನಾಕೆನಿ, ನಾನಾಗೆ ನಿನ್ನ ಏನು ಕೇಳೋದಿಲ್ಲ, ನೀನಾಗೆ ನೀಡು ಬೇಡ ಅನ್ನೋದಿಲ್ಲ, ಇಂದಾದರೂ ಮುಂದಾದರೂ ಪಲ್ಲಂಗ ಸೇರಲೇಬೇಕು. ಓ ಮಂದಾಕಿನಿ ನನ್ನಾಕೆನಿ. ಬಹುಶಃ ಈ ಒಂದು ಮೌನದಲ್ಲಿ, ಈ ಒಂದು ಮಾತಿನಲ್ಲಿ, ಈ ಒಂದು ಭಾವದಲ್ಲಿ ಎಲ್ಲವನ್ನೂ ಅರ್ಥೈಸುವ ಸಕಲ ಗುಣಗಳೂ ಇವೆ. ಆದರೆ ಅದನ್ನು ಅರ್ಥ ಮಾಡಿಕೊಂಡವರು, ಅದನ್ನು ಆಸ್ವಾದಿಸಿದವರು, ಅದನ್ನು ಅನುಭವಿಸಿದವರು ಮನಸ್ಸಿನಿಂದಲೂ ಸಂಗೀತವನ್ನು ಅತ್ಯಾಪ್ತವಾಗಿ ಆಲಾಪಿಸುವಂಥವರು ಮಾತ್ರ. ಸ್ನೇಹಿತರೆ, ಈ ಗೀತೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಮತ್ತು ಮಂದಾಕಿನಿ ಹಾಡಿನ ಮತ್ತೊಂದು ವಿಶೇಷತೆ ಅಂದರೆ, ಅಲ್ಲಿಯವರೆಗೂ ಖಳನಾಯಕರಾಗಿ ಮಾತ್ರ ಹೆಚ್ಚಾಗಿ ಗುರುತಿಸಿಕೊಂಡಿದ್ದಂತಹ ಕೀರ್ತಿರಾಜ್ ಅವರಿಗೆ ಇಲ್ಲಿಯೂ ಖಳನಾಯಕನ ಪಾತ್ರವೇ, ಆದರೆ ಗೀತೆಯೊಂದು ಪ್ರತ್ಯೇಕವಾಗಿತ್ತು. ಆ ಗೀತೆ ಇಷ್ಟೊಂದು ಪ್ರಸಿದ್ಧಿಯಾಗುತ್ತೆ ಅಂತ ಬಹುಶಃ ಅವರು ಭಾವಿಸಿದ್ರೋ ಇಲ್ವೋ. hamsalekha ಅವರ ಸಂಗೀತ ಸಾಹಿತ್ಯ ಸಿನಿಮಾಗೆ ಬಹಳಷ್ಟು ಇಂಬನ್ನು ನೀಡಿತ್ತು ಮತ್ತು ಬಹಳಷ್ಟು ಪ್ರಬಲ ಶಕ್ತಿಯನ್ನು ನೀಡಿ ಸಿನಿಮಾದ ಗೆಲುವಿಗೆ ಕಾರಣವೂ ಆಗಿತ್ತು. ಸಂಗೀತ ಸಾಹಿತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮಂದಾಕಿನಿ ಹಾಡಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮತ್ತು ಕೀರ್ತಿರಾಜ್ ಅವರು ಇಲ್ಲಿಯವರೆಗೆ ಮಾಡಿಕೊಂಡು ಬಂದಂತಹ ಪಾತ್ರಗಳು, ಆ ಪಾತ್ರಗಳಿಗೂ ಚಿತ್ರಲೇಖದ ಪಾತ್ರಕ್ಕೂ ಏನಾದರೂ ವ್ಯತ್ಯಾಸ ಅಥವಾ ಸಾಮ್ಯತೆ ಇದೆಯಾ, ಅಥವಾ ಬೇರೆಯ ಜಾನರ್ನಲ್ಲಿ ಇದು ನಿಲ್ಲುತ್ತಾ? ಈ ಎಲ್ಲ ವಿಚಾರಗಳನ್ನು ನೀವು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಅಂದ ಹಾಗೆ ಇದಷ್ಟೇ ಅಲ್ಲ, hamsalekha ಅವರ ಬೇರೆ ಹಾಡುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಧನ್ಯವಾದಗಳು.